ನಂಗೆ ಪರಿಚಯ ಇರೋರೊಬ್ರು ಒಂದ್ಸರಿ ಹೇಳಿದ್ರು, ನಾನು ಹರಕೆ ಹೊತ್ಕೊಂಡಿದ್ದೀನಿ, ಏನೋ ಕೆಲಸ ನಡಿಬೇಕು, ನೀನು ನಂಗೆ ಇದು ಮಾಡಿಕೊಡು, ನಾನು ಬಂದು ನಿಂಗೆ ಇದು ಮಾಡ್ಕೊಡ್ತೀನಿ ಅಂತ. ನಾನು ಹೇಳಿದೆ, ಜಗತ್ತಲ್ಲಿ ಎರಡು ಥರ ಜನಗಳಿದ್ದಾರೆ. ಒಂದು ದೇವ್ರ ಹತ್ರ ಬಿಸ್ನೆಸ್ ಮಾತಾಡೋರು, ನೀನು ಹಿಂಗೆ ಅದು ನಂಗೆ ಇದು ಕೊಡು, ನಾನು ಬಂದು ನಂಗೆ ಇದು ಮಾಡ್ಕೊಡ್ತೀನಿ ಅಂತ. ಎರಡನೇವರು ಮಗು ತಂದೆ ಹತ್ರ ಮಾತಾಡ್ದಂಗೆ ಮಾತಾಡೋರು, ನೀನು ಏನು ಮಾಡ್ತೀಯೋ ನಂಗೆ ಗೊತ್ತಿಲ್ಲ, ನಂಗೆ ಇದಾಗಬೇಕು ಅಂತ. ದೇವರಿಗೆ ಎರಡನೇವ್ರು ಇಷ್ಟ ಆಗ್ತಾರಂತೆ, ಎರಡನೇ ಮಾತೇ ಕೇಳ್ತಾನಂತೆ, ಎರಡನೇವ್ರ ಮಾತೇನೆ. ನನಗೆ ನೀನು ನದಿ ಕೊಡು, ಅದ್ರಲ್ಲಿ ನಾನು ನಿಂಗೆ ಒಂದು ಬೊಕ್ಸೆ ನೀರು ಕೊಡ್ತೀನಿ ಅಂತಂದ್ರೆ ನದಿ ಕೊಡೋನಿಗೆ ಬೊಕ್ಸೆ ನೀರು ತಗೊಳಕ್ಕಾಗೋದಿಲ್ವಾ? ಎಲ್ಲಾನು ಕೊಡೋನಿಗೆ ನಾವೇನು ಕೊಡೋಕೆ ಸಾಧ್ಯ? ಜಗತ್ತು ನಾವೇನು ಹೇಳಿದ್ರು ರಿಪೀಟ್ ಮಾಡುತ್ತಂತೆ. ನನಗೆ ಬೇಕು ಅಂತಂದ್ರೆ ನಂಗೂ ಬೇಕು ನಂಗೂ ಬೇಕು ಅಂತ ಸಾಕಷ್ಟು ಸರಿ ಹೇಳುತ್ತಂತೆ. ನಾನು ಕೊಡ್ತೀನಿ ಅಂತಂದ್ರೆ ನಾನು ಕೊಡ್ತೀನಿ ನಾನು ಕೊಡ್ತೀನಿ ಅಂತ ಭಗವಂತ ಹೇಳ್ತಾನಂತೆ. ಈಗ ನಂಗೊಂದು ದೋಷ ಇದೆ ಅಂತ ಅನ್ಕೊಳ್ಳೋಣ, ಅದನ್ನ ನಿವಾರಣೆ ಮಾಡಬೇಕು ಅಂತಂದ್ರೆ ನಾನು ಹೋಮ ಮಾಡಬೇಕು. ಹೋಮ ಮಾಡಿದ ಮೇಲೆ ದೋಷ ನಿವಾರಣೆ ಆಗುತ್ತೆ. ದೋಷ ನಿವಾರಣೆ ಮಾಡಿದ್ಮೇಲೆ ನಾನು ಹೋಮ ಮಾಡ್ತೀನಿ ಅಂತ ಹೇಳೋದಕ್ಕಾಗೋದಿಲ್ಲ. ಇಲ್ಲೆಲ್ಲವೂ ಕೊಟ್ಟು ತಗೊಳ್ಳೋದು ನಡೆಯುತ್ತೆ ಹೊರತು ತಗೊಂಡು ಕೊಡೋದು ನಡೆಯೋದಿಲ್ಲ. ಅದನ್ನ ಅರ್ಥ ಮಾಡ್ಕೋಬೇಕು. ನಾವಿರೋದ್ರಲ್ಲಿ ಇರೋದಕ್ಕೆ thanks ಹೇಳಿ, ಅದರಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಕೊಟ್ಟಾಗ ಕೊಡೋ ಮನಸ್ಸು ತಾಕತ್ತು ಇವನಿಗಿದೆ ಅಂತ ದೇವ್ರಿಗೆ ಅರ್ಥ ಆದಾಗ, ಭಗವಂತಂಗೆ ಅರ್ಥ ಆದಾಗ ಸಾಕಷ್ಟು ಕೊಡ್ತಾನೆ. ಅದರಲ್ಲಿ ನಾನು ಮತ್ತೆ ಕೊಟ್ಟಾಗ ಇನ್ನಷ್ಟು ಕೊಡ್ತಾನೆ. ಈ ದೇವರ ನಮ್ಮ ಸಂಬಂಧವನ್ನ ಅದು ಹೇಗೆ ನಡೆಯುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಕೊಡೋ ಮನಸ್ಸು ತಾಕತ್ತು ನಮಗಿರ್ಬೇಕು. ಆಮೇಲೆ ದೇವ್ರ ಹತ್ರ ಮಾತಾಡಬೇಕು. ಮೊದಲು ನಾವೇನಾದ್ರೂ ಮಾಡಬೇಕು, ಆಮೇಲೆ ಏನಾದ್ರೂ ಆಗತ್ತೆ. ಯೋಚನೆ ಮಾಡಿ.